Hello friends, welcome to SmileTalk Paramedical channel. Friends, K E ವತಿಯಿಂದ ಕೆ ಸಿ ಇ ಟಿ ಬಗ್ಗೆ ತುಂಬಾ ಅಪ್ಡೇಟ್ಗಳು ಆಗ್ತಾ ಇರುವಂಥದ್ದು. ಸ್ಪೆಷಲಿ ನಮ್ಮ ಬಿ ಎಸ್ ಸಿ ನರ್ಸಿಂಗ್ ಇರ್ಬೋದು, ಬಿ ಪಿ ಟಿ ಇರ್ಬೋದು, B P O, allied health science, ಆಮೇಲೆ ಫಾರ್ಮಸಿ ಕೋರ್ಸ್ಗಳು, ಇವುಗಳ ಸಂಬಂಧಿಸಿದಂತೆ ನಮ್ಮ ಚಾನಲ್ ಅಪ್ಡೇಟ್ ಮಾಡಲಾಗುತ್ತೆ. ನಾ ಈ ವಿಡಿಯೋದಲ್ಲಿ ಬಿ ಪಿ ಟಿಗೆ ಸಂಬಂಧಿಸಿದಂಥ ಒಂದು ಅಪ್ಡೇಟನ್ನು ನಿಮಗೆ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಅಭ್ಯರ್ಥಿಗಳು B P T, Bachelor of Physiotherapy ಕೋರ್ಸ್ಗಳನ್ನು ಮಾಡಬೇಕಂತ ಇದ್ದೀರಿ, ಅಂಥ ಅಭ್ಯರ್ಥಿಗಳಿಗೆ ಬಿ ಪಿ ಟಿ ವತಿಯಿಂದ ಒಂದು ಬಿ ಪಿ ಟಿಗೆ ಸಂಬಂಧಿಸಿದಂತಹ ಒಂದು ಕ್ಲೂ ಅಂತ ಅನ್ಕೋರಿ. ಅಥವಾ ಈ ಒಂದು ನೀಟ್ ಏನು ಮ್ಯಾಂಡೇಟ್ರಿ ಮಾಡಿದ್ರು, ಪೇಪರಲ್ಲಿ ಕೂಡ ಬಂದಿತ್ತು. ನಾನು ಕೂಡ ನಿಮಗೆ ಅದು ನ್ಯೂಸ್ ಪೇಪರಲ್ಲಿ ಬಂದಿರುವಂಥ ಆರ್ಟಿಕಲ್ನ ಕೂಡ ಓದಿ ಹೇಳಿದ್ದೆ. ಆಮೇಲೆ ಒಂದು ನ್ಯೂಸ್ ಪೇಪರಲ್ಲಿ ಕೂಡ ಸುಮಾರೇ ಬಂದಿತ್ತು. ಬಟ್ ಈ ಮಧ್ಯದಲ್ಲಿ ಕೆಇದವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಸ್ಪಷ್ಟವಾಗಿ ಒಂದು ವ್ಯತ್ಯಾಸಗಳನ್ನು ನಿಮ್ಗೆ ತೋರಿಸ್ತೀನಿ. ನೀಟ್ ಇದೆಯೋ ಇಲ್ಲೋ, ಬಿ ಪಿ ಟಿಗೆ ನೀಟ್ ಈ ವರ್ಷ ಕೊಟ್ಟಿದ್ದಾರೋ ಇಲ್ಲೋ ಅನ್ನೋದನ್ನು ಒಂದು ಸ್ಪಷ್ಟೀಕರಣವನ್ನು ಇದರಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಅಭ್ಯರ್ಥಿಗಳೇ, ಇದು ಆ, ಒಂದು ಅಧಿಸೂಚನೆ, ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು. ಆಫೀಷಿಯಲ್ ವೆಬ್ಸೈಟಲ್ಲಿ ಕೂಡ ನಿಮಗೆ ತೋರಿಸಿದ್ದೇನೆ ಸಿಗುತ್ತಲ್ಲಿ. ನಾನು ಇಲ್ಲಿ ಏನು ಮಾಡ್ತೀನಿ ಅಂತಂದರೆ, ಇಲ್ಲಿ ಕೋರ್ಸ್ಗಳ ಬಗ್ಗೆ ಹೋಗ್ತೀನಿ. ಇವಾಗ ಕೋರ್ಸ್ಗೆ ಹೋದಾಗ ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ನೋಡಿ, ಇತರೆ ಕೋರ್ಸ್ಗೆ ಸಂಬಂಧಿಸಿದಂತೆ ನೋಡಿ, ಇತರೆ ಕೋರ್ಸ್ಗಳಿಗೆ ಅಭ್ಯರ್ಥಿಗಳು ಹಾಜರಾಗಬೇಕಾದ ಪ್ರವೇಶ ಪರೀಕ್ಷೆಗಳು ಅಂತ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇತರ ಇತರ ಕೋರ್ಸ್ಗಳಿಗೆ ಹಾಜರಾಗಬೇಕಂತ ಅಭ್ಯರ್ಥಿಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದಾಗ ನೋಡಿ, ಮೆಡಿಕಲ್ಲು, ಡೆಂಟಲ್ ಮತ್ತು ಆಯುಷ್ ಕೋರ್ಸ್ಗಳಿಗೆ ನೀ ಯು ಜಿ ನೀಟಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಕೆ ಮೂಲಕ ಸೀಟ್ ಹಂಚಿಕೆ ಮಾಡಲಾಗತ್ತ, ಅರ್ಜಿಗಳನ್ನು ಮಾತ್ರ ಸಲ್ಲಿಸಿ ಫೀಸ್ ಮತ್ತು ಪೇ ಮಾಡಿರಿ ಸಾಕಂತ ಹೇಳ್ತಾ ಇದ್ದಾರೆ. ಮತ್ತು ಅರ್ಜಿ ಮತ್ತು ಫೀಸ್ ಪೇಮೆಂಟ್ ಮಾಡಿರಿ, ಆದರೆ ನೀಟ್ ಮುಖಾಂತರ ನೀವು ಪರೀಕ್ಷೆ ಬರೀಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಆರ್ಟ್ ಆರ್ಕಿಟೆಕ್ಚರ್ದಲ್ಲಿ ನೋಡ್ರಿ, ನಾಟಾ ಎಕ್ಸಾಮ್ ಬರೀಬೇಕಾ, ಕೆ ಎ ಅಪ್ಲಿಕೇಶನ್ ಮಾತ್ರ ಹಾಕಬೇಕಾ, ಫೀಸನ್ನು ಪೇ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಆಮೇಲೆ ಅದೇ ರೀತಿಯಾಗಿ ಇಲ್ಲಿ ನೋಡಿ, very important, D Pharmacy, B P T. ನಮಗೆ ಬೇಕಾಗಿರೋದು ಬಿ ಪಿ ಟಿ. ಇಲ್ಲಿ ನಮ್ಮ ಬಿ ಪಿ ಟಿ ಇದೆ. ಈ ಬಿ ಪಿ ಟಿಗೆ ಎಲ್ಲಿಯೂ ಕೂಡ ನೀಟ್ ಮೆನ್ಷನ್ ಮಾಡಿಲ್ಲ. ಮತ್ತು ಇಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ಯಾವುದೇ ಪರೀಕ್ಷೆ ಇಲ್ಲ, ನೀಟು ಪರೀಕ್ಷೆ ಇಲ್ಲ, ಕೆ ಸಿ ಇ ಟಿನೂ ಪರೀಕ್ಷೆ ಇಲ್ಲ, ಯಾವುದೇ ನೀ ಎಕ್ಸಾಮ್ ಇಲ್ಲ. ಅಂದರೆ ನೀಟು ಈ ವರ್ಷ ನೀಟು ಇಲ್ಲ ಅಂತ ಅರ್ಥ ಆಯಿತು. ಆದರೆ ಅಭ್ಯರ್ಥಿಗಳು ಸಿ ಇ ಟಿ ಅಪ್ಲಿಕೇಶನ್ ಹಾಕಿರಬೇಕು, ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಫೀಸನ್ನು ಪೇ ಮಾಡೋದು ಕಡ್ಡಾಯ. ನೋಡಿ, ಈ ವರ್ಷ ನಮ್ಮ ಕರ್ನಾಟಕದಲ್ಲಿ ಬಿ ಪಿ ಟಿಗೆ ನೀಟನ್ನು ಮುಖಾಂತರ ಹೋಗೋದು ಡೌಟ್ ಇದೆ. ಇಲ್ಲಿ ನಾನು ನಾನು ನಮಗೆ ಉಲ್ಲೇಖ ಮುಖಾಂತರ ಹೇಳ್ತಾ ಇದ್ದೀನಿ. ಇವ್ರ ಪ್ರಕಾರ ಯಾವುದೇ ಪರೀಕ್ಷೆ ಇಲ್ಲ. ಕೆ ಮುಖಾಂತರ ಹೇಳೋದಾದರೆ ಯಾವುದೇ ಪರೀಕ್ಷೆ ಇಲ್ಲ. ಹಾಗೇನಾದರೂ ನೀಟ್ ಇದ್ದಿದ್ದರೆ ಇಲ್ಲಿ ನೀಟ್ ಮೆನ್ಷನ್ ಆಕ್ಕಿತ್ತು. ಹೇಗೆ ಇಲ್ಲಿ ನೋಡಿ, ಹೇಗೆ ನೀಟ್ ಮೆನ್ಷನ್ ಆಗಿದೆ, ಹಾಗೆ ಇಲ್ಲಿ ಬಿ ಪಿ ಟಿಗೆ ನೀಟ್ ಅಂತ ಬರ್ತಿತ್ತು. ಬಟ್ ಇಲ್ಲಿ ಯಾವುದೇ ಪರೀಕ್ಷೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ನಾವಿಲ್ಲಿ, ನೀಟ್ ಪರೀಕ್ಷೆ ಇಲ್ಲ ಅಂಥೇಳಿ. ಆಮೇಲೆ ಇದು ನೋಡಿ, ಈಗ ಇನ್ನೂ ಒಂದು ನೀಟ್ ಒಂದು ಬರೋದಿದೆ ಅಪ್ಲಿಕೇಶನ್ಸ್, ಅಲ್ಲಿ ಕೂಡ ಇನ್ನೊಂದು ಕ್ಲಾರಿಫೈ ಸಿಕ್ಬಿಡುತ್ತೆ ನಮಗೆ. ಬಟ್ ಇಲ್ಲಿ ನೀಟ್ ಯಾವುದೇಪ್ಪ ಅಂತಂದರೆ, ಯಾರ್ಯಾರಿಗೆ ನೀಟ್ ಇಲ್ಲಪ್ಪ ಅಂದ್ರೆ ಕೊಟ್ಟು ಬಿಟ್ಟಿದ್ದಾರೆ. D pharmacy, B P T, B P O, allied ಸೈನ್ಸ್ಗಳಿಗೆ ಯಾವುದೇ ಥರದಂತಹ ನೀಟ್ ಎಗ್ ಯಾವುದೇ ಪರೀಕ್ಷೆ ಇಲ್ಲ. ನೀಟ್ ಅಂತೂ ಕೂಡ ಮೆನ್ಷನ್ ಮಾಡಿಲ್ಲ ಇವರು. ವೈ ಮೆಡಿಕಲಿಗೆ ಮಾಡಿದ್ದಾರೆ, ನೀಟಿಗೆ ಮಾಡಿಲ್ಲ, ಬಿ ಪಿ ಟಿಗೆ ಮಾಡಿಲ್ಲ. It means ಈ ವರ್ಷ ಪರೀಕ್ಷೆ ಅಂದರೆ ನೀಟ್ ಪರೀಕ್ಷೆಯೇ ಕಡ್ಡಾಯವಿಲ್ಲ ಅಂತ ಅರ್ಥ.